Hi friends, ಎಲ್ಲರಿಗೂ Asha vlogಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ದೇಹಕ್ಕೆ ತಂಪನ್ನು ಶಕ್ತಿಯನ್ನು ಕೊಡುವಂತಹ ಒಂದು ಒಳ್ಳೆಯ ಮಿಲ್ಕ್ ಶೇಕನ್ನು ಮಾಡ್ತಾ ಇದ್ದೇನೆ. ಅದುವೇ ಬಾಳೆಹಣ್ಣಿನ ಮಿಲ್ಕ್ ಶೇಕ್. ನಾನು ಮಿಲ್ಕ್ ಶೇಕ್ ಮಾಡಲು ಕದಳಿ ಬಾಳೆಹಣ್ಣನ್ನು ತೆಕ್ಕೊಂಡಿದ್ದೇನೆ. ನೀವು ಯಾವ ಬಾಳೆಹಣ್ಣಿಂದ ಬೇಕಿದ್ದರೂ ಮಾಡಬಹುದು. ಬಾಳೆಹಣ್ಣು ಒಳ್ಳೆ ಹಣ್ಣಾಗಿರಬೇಕು. ಈ ಬಾಳೆಹಣ್ಣಿನ ಸಿಪ್ಪೆಯನ್ನೆಲ್ಲ ತೆಗೆದು ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿ ಮಿಕ್ಸಿಗೆ ಹಾಕಿಕೊಳ್ಬೇಕು. ಬಾಳೆಹಣ್ಣು ಚಿಕ್ಕ ಇರೋದ್ರಿಂದ ನಾನಿಲ್ಲಿ ಐದು ಬಾಳೆಹಣ್ಣನ್ನು ತೆಕ್ಕೊಂಡಿದ್ದೇನೆ. ಬಾಳೆಹಣ್ಣು ಮಿಕ್ಸಿಗೆ ಹಾಕಿದ ಮೇಲೆ ಒಂದು ಅರ್ಧ ಕಪ್ಪಿನಷ್ಟು ಸಕ್ಕರೆಯನ್ನು ಕೂಡ ಹಾಕ್ತಾ ಇದ್ದೇನೆ. ನಿಮಗೆ ಡ್ರೈ ಫ್ರೂಟ್ಸ್ ಹಾಕಬೇಕು ಅಂತ ಇದ್ದರೆ ಡ್ರೈ ಫ್ರೂಟ್ಸನ್ನು ಕೂಡ ಹಾಕಿಕೊಳ್ಬೋದು. ಈಗ ನಾನು ಯಾಕೆ ಡ್ರೈ ಫ್ರೂಟ್ಸ್ ಯಾವುದನ್ನು ಹಾಕ್ತಾ ಇಲ್ಲ. ನಂತರ ಎರಡು ಗ್ಲಾಸ್ ಹಾಲು ಹಾಕಬೇಕು. ಇದಿಷ್ಟನ್ನು ಹಾಕಿದ ಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಈಗ ಗ್ರೈಂಡ್ ಮಾಡಿ ಆಯಿತು. ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ನಾನು ಹಾಲು ಹಾಕಿದ್ದು ಕೋಲ್ಡ್ ಹಾಲನ್ನು ಹಾಕಿದ್ದು. ಕೋಲ್ಡ್ ಹಾಲು ಹಾಕಿ ಇದಕ್ಕೆ ಈಗ ಐಸ್ ಪೀಸನ್ನು ಕೂಡ ಈಗ ಇದಕ್ಕೆ ಹಾಕ್ತಾ ಇದ್ದೇನೆ. ನೀವು ಐಸ್ ಪೀಸ್ ಬೇಕಿದ್ದರೆ ಮಿಕ್ಸಿ ಜಾರಿಗೆ ಹಾಕಿಕೊಳ್ಬೋದು. ನಾನು ಅದಕ್ಕೆ ಹಾಕಲಿಲ್ಲ, ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಸರ್ವಿಂಗ್ ಗ್ಲಾಸಿಗೆ ಹಾಕಿಕೊಳ್ಳುವ. ನೋಡಿ, ನಮ್ಮ ಬಾಳೆಹಣ್ಣಿನ ಮಿಲ್ಕ್ ಶೇಕ್ ರೆಡಿ ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.